ಹಲೋ ಅಮ್ಮ, ಎಲ್ಲಿದ್ದಿ? ಗೊತ್ತೇವನಿ ಕಣವ, ಲತಕೊಳ್ಮಂತವಿಂದ. ನೀನೇನು ಒಳ್ಳೆ ಓದೋತ್ತವೆ ಹೋಯ್ತಿಲ್ಲಮ್ಮ ಒಳ್ಳೆ. ಏ ಒಸಿ ಗೊತ್ತಾಯ್ತಾ ಹೋಗಿ ನೀನು ಬರ್ಬೇಕು ತಾನೆ? ಬತ್ತಿನ ತಡಿಲಿ ಮಾಹಿತಿ ತಿಳ್ಕೊಂಡು ಅಂದ್ಬಿಟ್ಟು ಹೋಗ್ಬಿಟ್ಟು ಅಲ್ಲೇ ಉಳ್ಕೊಬಿಟ್ಟಿದಿ. ಬಂದೆ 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 ಇರು. ಹ್ಞೂ, ತಿಳ್ಕೊಂಡೆ ಮಾಹಿತಿಯ. ನಾನು ಏನು ಅನ್ಕೊಬಿಟ್ಟಿದ್ದೀನಿ ನನ್ನ ನೀನು? ಏನು ದಡ್ಡಿ ಅನ್ಕೊಬಿಟ್ಟಿದೀಯವ? ಏನು ನಮ್ಮ ಅಮ್ಮನಿಗೆ ಏನು ಗೊತ್ತಾಗಕ್ಕಿಲ್ಲ, ದಡ್ಡಿ ಅನ್ಕೊಬಿಟ್ಟಿದ್ಯೇನೋ? ಈ ಕಾಮ್ಲಿ ಯಾವ್ದಾದ್ರು ಒಂದು ಕೆಲಸ ಕೈ ಹಾಕಿದ್ಮೇಲೆ ಆ ಕೆಲಸ ಸಂಪೂರ್ಣವಾಗಿ ಮಾಡಿ ಮುಗ್ಸಗಂಟ ಹಿಂದೆ ಬರೋ ಮಗಳೇ ಅಲ್ಲ ನಾನು. ಏನು ಅನ್ಕೊಬಿಟ್ಟಿದ್ದೀನಿ ನಿಮ್ಮ ಅಮ್ಮನ? ನಿಮ್ಮ ಅಮ್ಮನ ಏನು ಅನ್ಕೊಬಿಟ್ಟಿದ್ಯವ? ದಡ್ಡಿ ಅನ್ಕೊಬಿಟ್ಟಿದೀಯಾ? ಪತ್ತೆ ಹಚ್ತೀನಿ ಹಚ್ಚುತ್ತೀನಿ ನಾನು ಎಂಥ ವಿಷಯ ಆದ್ರೂ. ಅಕ್ಷರ ಕಲ್ತಿಲ್ದಾನೆ ಇರ್ಬೋದು, ಹಂಗ ಅನ್ಕೊಂಡು ಮೂಡಾತ್ಮೆ ಅನ್ಕೊಬಿಡಕನವ ನಿಮ್ಮ ಅಮ್ಮನ. ಅಯ್ಯೋ ಅಯ್ಯೋ, ಓವರ್ ಬಿಲ್ಡಪ್ ಸಾಕು, ಅದೇನು ಹೇಳಮ್ಮ. ಬಂದೆ ಬಂದೆ ಇರು ಇರು, ಇಲ್ಲಿಗೆ ಬಂದೆ ಕತೆ. ಸರಿ ಆಯ್ತು, ಬೇಗ ಬಾ. ಇನ್ನು 5 ನಿಮಿಷ ಬಂದೆ, ಇಲ್ಲೇ ಬರ್ತೇನೆ. ಬಾ ಬಾ, ಅಲ್ಲಿ ಇಲ್ಲಿ ಅವ್ರ ಇವ್ರ ಮತ್ತೆ ಕೂತ್ಕೊಂಡ್ ಪುರಾಣ ಹೊಡಿಬೇಡ ಇನ್ನು. ಇಲ್ಲಕ್ಕ ಸುಮ್ಕಿರ್ಚಿನು, ಬತ್ತಿ ಅವನಿ ಕತೀರು. ಅವ್ವ ಊಟ ಮಾಡ್ದಾ? ಇಲ್ಲ ಕಣಮ್ಮ, ಮಾಡಿಲ್ಲ. ಯಾಕ? ಬಿರಿಯಾನಿನೂ ಮಟನ್ ಸಾರು ತಂದವಳೆ, ಕೊಟ್ಟವಳೆ. ತತ್ತೆ ಅವನು ತಿನ್ನಿ ತಾಡು. ಹ್ಞೂ ಸರಿ, ತಗೋಬಮ್ಮ. ಹ್ಞೂ ಸರಿ ಸರಿ, ಬಂದೇ ಇರು. ಅವ್ವ ತಿನ್ನೋಗು ಬಿರಿಯಾನಿಯ. ತಿಂತೀನಿ ಬಮ್ಮ, ಇಲ್ಲದ ಏನು ಹೇಳು ಮೊದಲು. ಅಯ್ಯೋ ಮಗ, ಗಂಡು ಎಡ್ತು ಸೇರ್ಕೊಂಡು ಫೋನಲ್ಲಿ ಆಟ ಆಡ್ತಾರಲ್ಲವ, ಎಂತದ್ನೋ ಅಂತೆ ಆಟ ಆಡ್ತಾ ಕುಂತವ್ರೆ ಕಣವ. ಆ ಆನ್ಲೈನ್ ಗೇಮ್ ಆಡ್ತಿದಾರಮ್ಮ. ಹ್ಞೂ, ನಾನು ನೋಡದ ಏನು ಮಾತಾಡ್ಕೊಂಡಾರು ಅಂದ್ಬಿಟ್ಟು ಗೋಡೆ ಮರೆಯಲ್ಲಿ ನಿಂತ್ಕೊಂಡಿದ್ದ ಕೇಳಿಸ್ಕೊಂಡು. ಏನು ಒಂದು ಆಟಕ್ಕೆ 10,000 ಕಟ್ಟಿ 10,000 ಹೊಡೆದ್ರು ಕಣ್ಮಗ. ಆ ಅಮ್ಮ ನಿಜವಾಗ್ಲುವೇ ದೇವ್ರಾಣೆಗೂ ಕಣ್ಮಗ, ನಿಜಕ್ಕೂ ನನಗೆ ಒಸಿ ಆಶ್ಚರ್ಯ ಆಗ್ಲಿಲ್ಲ. ನಿನ್ನೆ ದಿವಸ 30,000 ರೂಪಾಯಿ ದುಡ್ಡು ಹೊಡ್ದಿರಂತೆ ಕಣ್ಮಗ. ಒಂದೇ ದಿವಸಕ್ಕೆ 30,000 ರೂಪಾಯಿ ದುಡ್ಡು ಹೊಡೆದ್ರಂತೆ. ಅಮ್ಮೋ ನಿಜ? ಓ ನನ್ಗೆ ಅನ್ನಿಸ್ತು ಕಣಮ್ಮ, ಅವರು ಯಾವುದೊಂದಕ್ಕೂ ಅಷ್ಟೊಂದು ಕಂಜೂಸ್ ಬುದ್ಧಿ ಮಾಡ್ತಿದ್ದರು. ಅಷ್ಟೊಂದು ದೊಡ್ಡ ಮಾಲ್ಗೆ ಹೋಗಿ ಶಾಪಿಂಗ್ ಮಾಡವ್ರೆ, ಅಷ್ಟೊಂದು ರೈಟ್ ನಾವು ಅಷ್ಟು ಚೆನ್ನಾಗಿರೋ ಡ್ರೆಸ್ ತಗೊಂಡಾಗಲೇ ನನಗೆ ಅನುಮಾನ ಬತ್ತು. ಸಣ್ಣದು ಅಂಗಡಿ ಮೇಲೆ ಕೂತ್ಕೊಂಡ್ರು 500 ರೂಪಾಯಿ ಹಾಕಿಲ್ಲ ಅಂಥದ್ರಲ್ಲಿ ಇಂಥ ಸೋಕೆಗಳೆಲ್ಲ ಮಾಡೋಕ್ಕೆ ಎಲ್ಲಿ ಬರೋದು ದುಡ್ಡು ಅಂತ ಅಂದ್ಕೊಂಡೆ. ನನ್ಗೆ ಒಂದು ಡೌಟ್ ಬತ್ತು ನನಗೆ. ಈಗ ಕನ್ಫರ್ಮ್ ಆಯಿತು ಕಂಚಿನು. ನಾನು ಸಡನ್ನಾಗಿ ಹೊಂಟೋಗಿದ್ರೆ ಅವರು ಹೇಳ್ತಿತ್ತಿಲ್ಲ. ಆಮೇಲೆ ನಾನು ಮನೇಲಿ ನಿಂತ್ಕೊಂಡು ಕೇಳಿಸ್ಕೊಬೋದ್ನಲ್ಲ, ಹಂಗೂ ಹೇಳು ಅಂದ್ರು. ಹಂಗೆ ಹಿಂಗೆ ಅಂತವಳೆ. ಆಗ ನಾನೇ ಹೇಳ್ದೆ, ಯಾಕವ ಆಟ ಆಡ್ತಿದ್ರ ಹಂಗೆ ಹಿಂಗೆ ಅಂದ್ಬಿಟ್ಟು ಬಾಯಿ ಬಿಡಿಸ್ದೆ. ಆಮೇಲೆ ಹೇಳಿದ್ಲು 40,000 ರೂಪಾಯಿಗೆ, 40,000 ರೂಪಾಯಿ ಹಾಕೊಂಡು ಫೋನ್ ಒಂದು 20,000 ಕೊಟ್ಟು ಫೋನ್ ತಗೊಂಡ್ಲಂತೆ. ಚಿನ್ನ ಒಡವೆ ಯಾವುದೋ ಒಡವೆ ಮಾಡಿಬಿಟ್ಟು ಆಮೇಲೆ 20,000 ಅಕೌಂಟ್ಗೆ ಹಾಕೊಂಡಿರಂತೆ ಕಣ್ಮಗ. ನಿನ್ನೆಯಿಂದನೂ ಇಲ್ಲಿ ಗಂಟ 40,000 ದುಡ್ಡು ಹೊಡೆದಿದ್ದಾರಂತಲ್ಲ. ಹೂವ ಚಿನ್ನು, ನಿಜಕ್ಕೂ ಅಷ್ಟೊಂದು ದುಡ್ಡು ಬಂದದ್ಲ ಅದರಲ್ಲಿ? ಕಣಮ್ಮ, ನಿಜ ಬರ್ತದೆ, ಬರ್ದನೆ ಇದ್ದದ. ಅಲ್ಲ ಕಣಮ್ಮ, ದಿವ್ಸಕ್ಕೆ 40,000 ಅಂದ್ರೆ 10 ದಿವ್ಸಕ್ಕೆ ಎಷ್ಟಾಯ್ತಮ್ಮ? ಅಲ್ಲ 4 ಲಕ್ಷ ದುಡ್ಡು ಆಯ್ತದಲ್ಲಮ್ಮ 10 ದಿವ್ಸಕ್ಕೆ. ಅಲ್ಲಿಗೆ 12 ಲಕ್ಷ ದುಡ್ಡ ತಿಂಗ್ಳಿಗೆ? ಅಮ್ಮ ಅವ್ವ, ಹಂಗಾರೆ ಇಲ್ಲಿರೋ ಮನೇನು ಉಂಟಿಸ್ಬಿಟ್ಟು ದೊಡ್ಡ ಬಂಗ್ಲೆನೇ ಕಟ್ಕೋಬೋದು. ಹಂಗಲ್ಲ ಕಣಮ್ಮ, ಅದು ಯಾರಮ್ಮ ಹೇಳ್ಕೊಟ್ಟಾರಂತೆ ಇವೆಲ್ಲನೂ? ರವಿ, ರವಿ, ಅದೇ ಗೋವಿಂದ ಅಂಗಡಿ ಪಕ್ಕದಲ್ಲಿ ರವಿ ಇಲ್ವಾ, ಅವನು ಆಡನಂತೆ ಕಂತಾಯಿ, ಒಸಿ ದುಡ್ಡು ಸಂಪಾದನೆ ಮಾಡಿಲ್ವಂತೆ ಅವನು. ಹಿಂಗೆ ನೋಡೋ ವ್ಯಾಪಾರವೇ ಇಲ್ಲ, ಹಂಗೆ ಹಿಂಗೆ ಅಂತ ನಮ್ಮ ಗೋವಿಂದ ಏನೇನೋ ಹೇಳಿದ್ನಂತೆ. ಹಂಗೆ ಹೇಳಿದ್ಕೆ ಇದೊಂದು ಐಡಿಯಾ ಅದೇ, ಇಂಥದ್ದು ಹಿಂಗೆ ಮಾಡ್ಕೊ ಹೋಗೋಣ ಅಂದ್ಬಿಟ್ಟು ಹೇಳ್ಕೊಟ್ನಂತೆ. ಹೇಳ್ಕೊಟ್ಟ ಮೇಲೆ ಮತ್ತೆ ಈಗ ಅವನು ದಿವಸಕ್ಕೆ 30,000 ಹೊಡ್ಕೊಂಡಂಗೆ ಜಾಲಿ ಉಡಾಯಿಸಿರೋದು. ಅವಳು ಹೋದವ್ರಿಗೆ ಒಂದು ಕಾಪಿನೇ ಕಾಯಿಸ್ಕೊಡ್ತಿದ್ದಿಲ್ಲ, ಈಗ ಬಿರಿಯಾನಿ ಮಟನ್ ಸಾರು ಇಷ್ಟು ಹೊತ್ತಿಗೆ ಮಾಡ್ಕೊ ಉಣ್ತಾ ಕುಂತವ್ರೆ. ಅಮ್ಮ, ಭಾಳ ಇಂಪ್ರೂವ್ ಆಗೋಯ್ತಾರೆ ಕಣಮ್ಮ ಹಂಗಾರೆ. ಹಂಗಲ್ಲ ಕಣಮ್ಮ, ಹೆಂಗ ಆಡೋದು ಏನು ಎಂತ ಅಂದ್ಬಿಟ್ಟು ಕೇಳ್ಕೊಬರುವೆ. ಅಯ್ಯೋ ಅವ್ವ, ನನ್ಗೆ ಗೊತ್ತಾದದ ಕೇಳಿರ್ತಾನೆಯ, ಅದಕ್ಕೆ ನೀನು ಕರ್ಕೊ ಹೋಗೋದ ಅಂದ್ಬಿಟ್ಟು ಬಂದೆ ಕಂಚಿನು. ನಡಿ ಹೋಗದ ಹೇಳ್ಸ್ಕೊಳ್ವೆ. ನಡಿ ಚಿನ್ನು, ಹೆಂಗೋ ನಿನ್ನ ಫೋನ್ ದೊಡ್ಡ ಫೋನ್ ಅಲ್ವಾ, ಇದಕ್ಕೆ ಹಾಕಬೋದು ಕದ್ ದುಡ್ಡ. ಅಲ್ಲ ಕಣಮ್ಮ, ವಿಕ್ಕಿ ಕಿಡ್ನಿ ಮಾರ್ಬಿಟ್ಟು ಬಂದಿದ್ದ ದುಡ್ಡೆಲ್ಲನೂ ನಾವು ಸಾಲ ಗೀಲ ಅಂತ ತೀರಿಸ್ಬಿಟ್ಟು ಇನ್ನೆಲ್ಲಿರೋ ದುಡ್ಡು 1 ಲಕ್ಷ ಅದೇ ಅಷ್ಟೇ ತಾನೇ. ಇರೋ ಬರೋ ದುಡ್ಡೆಲ್ಲನೂ ಮಿಕ್ಕಿದ ದುಡ್ಡೆಲ್ಲನೂ ಬರೀ ಕಾರ್ ರಿಪೇರಿ ಮಾಡ್ಸೋದ್ರಲ್ಲೇ ಖರ್ಚಾಯ್ತದೆ. ಅದ್ರ ಬಾಯಲ್ಲಿ ಕಾರ್ ಬಾಯಲ್ಲಿ ಮುನ್ನಾಕ. ಅಯ್ಯೋ ಹೋಗು, ಇನ್ನೇನು ಮಾಡೋಕ್ಕಾಯ್ಕಿಲ್ಲ ಮಗ. ಇದದಲ್ಲ ಅಲ್ಲ, 1 ಲಕ್ಷದ್ದು ಅದಲ್ಲವ, ಲಕ್ಷದಲ್ಲಿ ಅದಾಗಿನ್ನೇನು ಮಾಡೋದು, ಎತ್ಕೊಬಿಡದವ. ಎತ್ಕೊಬಿಟ್ಟು ಆಡ್ಕೊಳಕ್ಕಾಯ್ತದೆ. ತಗೊಬರೋ ಗೊತ್ತಾಗೆ. ಒಂದು ಅವ್ರು 20,000 ಹಾಕೊಂಡು 40,000 ಹೊಡ್ದಾರೆ ಅಲ್ವಾ, ನಾವು ಈ 1 ಲಕ್ಷ ಹಾಕಬಿಟ್ಟು ಒಂದು ದಿವಸಕ್ಕೆ 1 ಕೋಟಿ ಹೊಡ್ಕೊಬಿಡೋದ. ಅಮ್ಮ, ಮೊದಲು ಅವೆಲ್ಲನೂ ಹೆಂಗೆ ಆಡೋದು ಏನು ಎಂತ ಅಂತ ಹೇಳ್ಸ್ಕೊಬೇಕನಮ್ಮ. ಅದಕ್ಕೆವ ಈಗ ಹೇಳಿದ್ರೆ ನೋಡು ಹೆಂಗೆ ದುರಾಸೆ ಪಡ್ತಾರೆ ಅನ್ಕೋತಾರೆ ಅಂದ್ಬಿಟ್ಟು ಪೂಸಿ ಮಾಡ್ಕೊಂಡು ಹೋಗ್ಬೇಕು. ಏಕ್ ತುಂಬ ಹೇಳ್ಕೊಟ್ಬಿಟ್ಟಾರ ಒಟ್ಟೂರಿ ಅಲ್ವಾ, ಬದುಕೋರ್ ಕಂಡ್ರೆ ಬಾಯ್ ಬಡ್ಕೋತಾರೆ. ಅದಕ್ಕೆ ಗುಟ್ಟಿನಲ್ಲಿ ಹೋಗ್ಬಿಟ್ಟು ಮಗ ಪೂಸಿ ಮಾಡಿ, ನಾನು ಹೇಳಿದ್ರು ನನ್ನ ಮಾತು ನಂಬಕ್ಕಿಲ್ಲ ನೀನು, ಹಂಗೆ ಕನಕ ಹಿಂಗೆ ಕನಕ ಅಂತ ಪೂಸಿ ಮಾಡ್ಕೊಂಡು ಹೆಂಗಾರ ಮಾಡಿ ಕೇಳ್ಕೊ. ನಡಿ ಹೋಗದ, ಬಿರಿಯಾನಿ ತಿನ್ಕೊ ಹೋಗ್ಕಾಯ್ತದೆ. ಯಾವ ಬಿರಿಯಾನಿನೂ ಬೇಡ ಏನು ಬೇಡ, ಬಾ. ಮೊದಲು ನಾವು ಸಿಟಿಲಿ ಯಾವ್ದಾರು ಬೆಂಗಳೂರಲ್ಲಿ ಒಂದು ಮನೆ ತಕೊಬಿಡೋದ ಕಣಮ್ಮ. ಏನಾರ 1 ಕೋಟಿ ದುಡ್ಡು ಬತ್ತು ಅಂದರೆ ನಾವು ಒಂದು ಬೆಂಗಳೂರಲ್ಲಿ ಒಂದು ಮನೆ ತಕೊಬಿಟ್ಟು ಅಲ್ಲಿಗೆ ಹೊಂಟೋಗದ. ಹಳ್ಳಿ ಸವಾಸ್ವೆ ಸಾಕು, ಹೋಗಾಯ್ತದೆ ಹೋಗು, ತಲೆ ಕೆಡ್ಸ್ಕೊಳೋದು ಮಗ. ಈಗ ನಾನು ಹೇಳೋದವ್ರು 20,000 ಹಾಕೊಂಡೆ 40,000 ಹೊಡೆದವ್ರೆ ಅಂದರೆ ನಾವು 1 ಲಕ್ಷ ಹಾಕೊಂಡ್ರೆ ಓಸಿ ಬಂದದ ಚಿನ್ನು. ಆ ಲೆಕ್ಕದಲ್ಲಿ ಹೋದರೆ ಒಂದು ದಿವಸಕ್ಕೆ 4 ಲಕ್ಷ 5 ಲಕ್ಷ ದುಡ್ಡು ಹೊಡಿಬೋದು. ಅಲ್ಲಿಗೆ ತಿಂಗ್ಳಿಗೆ ಎಷ್ಟಾಯಿತು? ದಿವ್ಸಕ್ಕೆ 4 ಲಕ್ಷ ಅಂದರೆ ತಿಂಗ್ಳಿಗೆ ಎಷ್ಟಾಯ್ತು ಲೆಕ್ಕ ಹಾಕು. ಏನು ಹಿಡ್ದಂಗೆ ಒಂದು 2 ತಿಂಗಳು ಆಡಿದ್ರೆ ಸಾಕಪ್ಪ, 1 ಕೋಟಿ ಮನೆನೇ ತಗೋಬೋದು. ಹ್ಞೂ ಕಣಮ್ಮ, ನಿಜ ನಿನ್ನ ಮಾತು. ಅಮ್ಮ ಬಾ, ಮೊದಲು ಹೋಗದ, ಹೋಗ್ಬಿಟ್ಟು ಲತಾಂಟಿ ಪೂಸಿ ಮಾಡಿ ಯಾವ್ಯಾವ ಥರ ಆಡೋದು ಏನೇನು ಅವ್ರ ನಂಬರೆಲ್ಲ ಇಸ್ಕೊಳಕ್ಕಾಯ್ತದೆ. ಸರಿ ಸರಿ ಕಣ್ಮಗ, ನಡಿ ಹೋಗದ. ನಾವು ಮಾತ್ರ ಮಗ ಈ ವಿಷಯ ಯಾರಿಗೂ ಹೇಳ್ಕೊಡ್ಬೇಡ. ಅದಕ್ಕೆ ಏನೋ ಈ ಲಾತನ್ ನಮ್ಗೆ ಹೇಳ್ತಿತ್ತಿಲ್ಲ. ನಾನು ಹೆಂಗೋ ಪತ್ತೆ ಮಾಡಿ ಸರಿ ಆಯ್ತು. ನಾವು ಯಾರಿಗೂ ಹೇಳ್ಕೊಳೋದು ಬೇಡ ಕಣವ. ಅದ್ಯಾಕೆ ಅವ್ರನ್ನ ಬದುಕ್ಸೋದು? ನಾನೇನು ಹೇಳಕ್ ಹೋಯ್ತಿದ್ದ ಮನೆ ಮನೆ ಸುತ್ತವಳು ನೀನೇ ನೀನೇ ಹುಷಾರು, ಯಾರು ಕೊಟ್ಟು ಹೇಳಕ್ ಹೋಗ್ಬೇಡ. ಏನೋ ಸಾವಂತಿರ್ಗೆ ಹೇಳಿ ಏನು ಬತ್ತಿತ್ತವ? ಯಾರು ಬದುಕಿದ್ರೆ ನಮ್ಗೆ ಕೊಡ್ತಿದ್ರೆ ಅವ್ರವ್ರು ಬದುಕೋದು ಅವ್ರಿಗೆ ಹೆಚ್ಚು. ನಾನು ಅವಕ್ಕೆಲ್ಲ ತಲೆಗೆಡ್ಸ್ಕೊಳಕಿಲ್ಲ ಕಂಚಿನ. ನಡಿ ನಡಿ ಬೇಗ, ಲತಂಟಿ ಅವ್ನು ಗೋವಿಂದ ಅಂಗಡಿಗೆ ಹೋಗನೆ. ಬರೋದ್ಕೆ ಹೆಂಗಾರು ಮಾಡಿ ಇವಳ ಕೈಲಿ ಹೇಳ್ಸ್ಕೊಬಿಡದ. ಹೆಂಗೆ ಏನು ಎಂತು ಅಂದ್ಬಿಟ್ಟಾರವ. ನೀನು ಕೇಳು ನೋಡು, ಇವಾಗ ದುರಾಸೆ ಅನ್ಕೋತಾಳೆ. ನಾನು ಕಾಣ್ದೋದೊಳಗೆ ಸುಮ್ಮನೆ ಇರ್ತೀನಿ, ನೀನೇ ಕೇಳು ಸರಿಯಾ? ಹ್ಞೂ, ಅವೆಲ್ಲ ಐಕಿಲ್ಲ ಕಣಮ್ಮ, ನೀನು ಹೇಳ್ಬೇಕು. ಅವ ಹಿಂಗೆ ಇಸ್ಕೊಡು, ಹಿಂಗೆ ತೋರಿಸ್ಕೊಡು ಅಂತ ಬೇಕಾದ್ರೆ ಹೇಳು ನೀನು. ಅದು ಬಿಟ್ಟು ನಾನು ದಮ್ಮಯ್ಯ ಗಿಮ್ಮಯ್ಯ ಅನ್ಕೊಂಡು ನಾನು ಹೋಯ್ಕಿಲ್ಲ ಕಣವ. ನೀನು ಏನಾರು ಅನ್ಕೋ. ನೀನು ಯಾತಕ್ಕೂ ಪ್ರಯತ್ನಕ್ಕೆ ಬಂದೋಳಲ್ಲ ಕಂಚಿನ ನೀನು. ಅವೆಲ್ಲ ಕಲ್ತ್ಕೋಬೇಕು ಮಕ್ಕಳು. ಕಲಿದೋದ್ಮೇಲೆ ಇನ್ಯಾಕೆ ನೀನು? ಇಲ್ಲ ಇಲ್ಲ, ಹೇಳ್ಸ್ಕೊಟ್ರೆ ಕಲ್ತ್ಕೋತೀನಿ, ಹೇಳ್ಸ್ಕೊಡು ನೀನು. ಸರಿ ಆಯ್ತು, ಹೋಗು. ಬಿರಿಯಾನಿನೂ ಮಟನ್ ಸಾರು ಅದೇ ತಂದಿನ, ತಿನ್ಕೋಗು, ಹೋಗಾಯ್ತದೆ. ಅಯ್ಯೋ, ಮಟನ್ ಸಾರ್ದೇನು, ನಾಳೆಗೆ ಒಂದು ಮರಿನೇ ಕಡ್ಕೊ ಊಟ ಮಾಡ್ಬೋದು ಬಮ್ಮ, ಮೊದಲೇ ಹೇಳ್ಸ್ಕೊಳ್ಳೋದ. ಸರಿ ಸರಿ, ನಡಿಯವ. ಅಯ್ಯೋ ಏನೋ ಹೆಂಗಪ್ಪ ಮಾಡೋದು? 1 ಲಕ್ಷ ದುಡ್ಡದೇ ಎಲ್ಲ ತೀರೋಯ್ತು. ಅದು ತೀರೋದ್ಮೇಲೆ ಏನಪ್ಪ ಮಾಡೋದು ಅಂತ ಅದೇ ಒಂದು ಯೋಚನೆ ಆಗೋಯ್ತು. ಆ ಭಗವಂತ ಒಂದು ಒಳ್ಳೆ ದಾರಿ ತೋರ್ದ ಕಣವ. ಹ್ಞೂ ಕಣಮ್ಮ, ನಿಜವಾಗ್ಲೂ ಮಾತ್ರ ನನಗೂ ಭಾಳ ಖುಷಿ ಆಯ್ತದೆ. ಬೆಂಗಳೂರಲ್ಲಿ ಅಮ್ಮ ಒಂದು ಮನೆ ತಗೊಳ್ಳೇಬೇಕು ಕಣಮ್ಮ. ಅಯ್ಯೋ, ತಗೊಳಕಾಯ್ತದೆ ಬೋವಚಿನು. ಅಯ್ಯೋ, ಆ ದೇವ್ರು ಕಂಡ್ಬಿಟ್ರೆ ಎಷ್ಟೊತ್ತು ಬಾ. ನಾವೇನು ಯಾರು ಋಣನೂ ತಿಂದಿಲ್ಲ ಕತ್ತೆ, ನಮ್ಗೆ ಯಾಕೆ ಅಲ್ವಾ? ಹ್ಞೂ, ಅದು ನಿಜನೇ ಕಣಮ್ಮ. ಸರಿ ಸರಿ ಸರಿ, ಬಾ, ಮೊದಲು ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.